ಕೃಷ್ಣನ ಶಾಲಾ ತೀಟೆಗಳು. ರಾಮು ಮತ್ತು ಗಣೇಶ್ ಪೆನ್ಸಿಲ್ ಕೇಸು. ಒಮ್ಮೆ ಗೋಕುಲದ ಶಾಲೆಯಲ್ಲಿ ಕೃಷ್ಣ ಹಾಗೂ ಅವನ ಗೆಳೆಯರು ಓದುತ್ತಿದ್ದರು. ಅವರ ತರಗತಿಯಲ್ಲಿ ರಾಮು ಎಂಬ ಒಬ್ಬ ದೊಡ್ಡ ಮಠದ ಹುಡುಗನಿದ್ದ. ಅವನು ಸದಾ ಹೊಸ ಪೆನ್ಸಿಲ್ ತಂದುಕೊಡು ಬರುವನು ಮತ್ತು ಅದನ್ನು ಯಾರಿಗೂ ಕೊಡಲು ಇಷ್ಟಪಡುತ್ತಿರಲಿಲ್ಲ. ರಾಮು, "ನೋಡ್ರಿ, ಇದು ನನ್ನ ನ್ಯೂ ಪೆನ್ಸಿಲ್, ಯಾರು ಕಳ್ತನ ಮಾಡಬೇಡಿ" ಎಂದನು. ಆದರೆ ಕೃಷ್ಣನಿಗೆ ರಾಮುವಿನ ಗರ್ಜನೆ ಕೇಳಿ ಚಿಕ್ಕ ಚಿಕ್ಕ ತೀಟೆ ಮಾಡಬೇಕೆಂಬ ಆಸೆ ಹುಟ್ಟಿತು. ನಂತರದ ದಿನ ರಾಮು ಶುದ್ಧ ಮನಸ್ಸಿನಿಂದ ಬ್ಲಾಕ್ ಬೋರ್ಡ್ ಕಡೆ ನೋಡುತ್ತಿದ್ದಾಗ ಕೃಷ್ಣ ತನ್ನ ಮಾಯೆಯ ಮೂಲಕ ಪೆನ್ಸಿಲ್ ಹಾರಿಸಿ ರಾಧೆಯ ಕೈಗೆ ಹಾಕಿಬಿಟ್ಟ. ರಾಮು "ಅಯ್ಯೋ, ನನ್ನ ಪೆನ್ಸಿಲ್ ಎಲ್ಲಿ ಹೋಯ್ತು?" ಎಂದು ಹುಡುಕಾಡುತ್ತಿದ್ದ. ರಾಧೆ ಗಾಬರಿಗೊಂಡು ಪೆನ್ಸಿಲ್ ಕೃಷ್ಣನತ್ತ ತಿರುಗಿಸಿದಳು. ಕೃಷ್ಣ ಸ್ಮೈಲ್ ಹೊಡೆದು ಪೆನ್ಸಿಲ್ ಹತ್ತಿರದಲ್ಲೇ ಇರುವ ಗಣೇಶನ ಕೈಗೆ ಹಾಕಿಬಿಟ್ಟ. ಈಗ ಎಲ್ಲ ಮಕ್ಕಳ ಕಣ್ಣು ಗಣೇಶನ ಕಡೆ. ರಾಮು ಗಣೇಶನಿಗೆ ಕೇಳಿದ, "ನೀನೇ ಕತ್ಕೊಂಡ?" ಗಣೇಶ್, "ನಾನಾ? ಇಲ್ಲ ಇಲ್ಲ, ಕೃಷ್ಣನೇ ಇದನ್ನ ಮಾಡಿರೋದು" ಅಂದ. ಕೃಷ್ಣ, "ಹೇ, ನಾನು ಯಾಕೆ ಮಾಡಬೇಕು? ನಾನು ಎಷ್ಟು ಸತ್ಯವಂತ ಅಂತ ನಿಂಗೆ ಗೊತ್ತಾ?" ಎಲ್ಲ ಮಕ್ಕಳು ನಗಲು ಶುರು ಮಾಡಿದರು. ಕೊನೆಗೆ ಗುರೂಜಿ ತರಗತಿಗೆ ಬಂದಾಗ ಪೆನ್ಸಿಲ್ ಅವರ ಪಕ್ಕದಲ್ಲೇ ಬಿದ್ದಿತ್ತು. ಗುರೂಜಿ ಹೇಳ್ತಾರೆ, "ರಾಮು, ನಿನ್ನ ಪೆನ್ಸಿಲ್ ಇಲ್ಲೇ ಇದೆ. ನಿನ್ನ ಸ್ನೇಹಿತರು ನಿನಗೆ ತಮಾಷೆ ಮಾಡ್ತಿದ್ರು ಅನ್ಸುತ್ತೆ." ರಾಮು ಅಕ್ಕಡ ಮುಖ ಮಾಡ್ತಿದ್ರು. ಎಲ್ಲರೂ ಹಾರ್ಟ್ಫುಲ್ ಲಾಫ್ ಮಾಡಿದರು. ಈ ಹಾಸ್ಯ ತುಂಬಿದ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನೋಡಿರೋ ಕ್ಲಾಸ್ ರೂಮ್ ಫನ್ನಿ ಮೂಮೆಂಟ್ಸ್ ಏನಾದರೂ ಇದ್ದರೆ ಕಮೆಂಟ್.